Veerashaiva News ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಕುದುರೆಯನ್ನೇರಿ ಬಲಭಾಗದ ಸೊಂಟದಲ್ಲಿ ಹರಿತವಾದ ಖಡ್ಗದೊಡನೆ ರಾಜಬೀದಿಗೆ ಬಂದರೆ ಇಡೀ ಊರು ಊರೇ ಎದ್ದು ನಿಂತು ಕೈ ಮುಗಿಯುತ್ತದೆ. ಶರಣು ಶರಣಾರ್ಥಿ ಎಂದು ಹೇಳುತ್ತಿದ್ದರು. ಒಮ್ಮೆ ಬಿಜ್ಜಳ ರಾಜನ ಬಂಟನೊಬ್ಬ ವ್ಯಂಗ್ಯವಾಗಿ ಮಾತನಾಡಿದನಂತೆ. ಆತ ತನ್ನ ಚಿ ನೇತ್ರದಿಂದ ದಿಟ್ಟಿಸಿ ನೋಡಿದ ಕೂಡಲೇ ಬಟ್ಟೆಯ ರಾಶಿ ಅಗ್ನಿಗೆ ಆಹುತಿಯಾಯಿತು. ಆ ಶರಣ ಯಾರು ಗೊತ್ತಾ? ಅಂತಹ ಇಂದ್ರಿಯ ಶಕ್ತಿಯನ್ನು ಹೊಂದಿದ್ದ ಆ ಶರಣ ಕಣ್ಣು ಬಿಟ್ಟರೆ ಸಾಕು ಅಗ್ನಿದೇವ ದಹೈದಹಿಸಿ ನಗುತ್ತಿದ್ದ. ಬಸವಣ್ಣನವರೇ ವೀರಭದ್ರನ ಅಂಶವೆಂದು ಹೇಳುತ್ತಿದ್ದರು. ಅಲ್ಲಮ ಪ್ರಭುಗಳೇ ಈ ಶರಣನ ಸಲಹೆ ತೆಗೆದುಕೊಳ್ಳುತ್ತಿದ್ದರು. ಚನ್ನಬಸವಣ್ಣ ಸಹ ಈ ಶರಣರ ಕಾಯಕಕ್ಕೆ ಮಾರಿ ಹೋಗಿದ್ದ. ಶುದ್ಧ ಕಾಯಕವಂತ, ನ್ಯಾಯ ನಿಷ್ಠುರತೆ, ನಿರಹಂಕಾರ, ನಿರ್ವಂಚನೆಯಿಂದ ಬದುಕಿ ಮಾನವ ಜನ್ಮದಲ್ಲಿ ಬಂದ ಮೇಲೆ ಶಿವಭಕ್ತನಾಗಬೇಕು, ಇಲ್ಲದಿದ್ದರೆ ಕಾಗೆ ಕೋಳಿಗಿಂತ ಕಡೆ ಎಂದು ಹೇಳುತ್ತಿದ್ದ ಆ ಶಿವಶರಣ ಯಾರಂತೀರ? ಅವರೇ ಮಡಿವಾಳ ಮಾಚಿದೇವ. ಇಂದು ಅವರ ಜಯಂತಿ. ಹನ್ನೆರಡನೇ ಶತಮಾನದಲ್ಲಿ ಶರಣರ ಸು ಸುವರ್ಣಯುಗ, ಮಹತ್ವಯುಗ, ಬಸವಾದಿ ಶರಣರ ಯುಗ ಎಂದೇ ಕರೆಯಲಾಗುತ್ತಿತ್ತು. ಸರ್ವ ಸಮಾನತೆಯ ಸಾರಿದ ಬಸವಾದಿ ಶರಣರ ಅಲ್ಲಮಪ್ರಭು, ಸಿದ್ದರಾಮ, ಚನ್ನಬಸವಣ್ಣ, ಅಕ್ಕ ಮಹಾದೇವಿ, ನೀಲಾಂಬಿಕೆ, ಗಂಗಾಂಬಿಕೆ ಶರಣರಲ್ಲಿ ಬಲಶಾಲಿಯಾಗಿದ್ದ ಮಡಿವಾಳ ಮಾಚಿದೇವ ಅಪ್ರತಿಮ ಶೂರ. ಶರಣರ ಬಟ್ಟೆಗಳನ್ನು ಬಟ್ಟೆಗಳನ್ನು ಮಡಿ ಮಾಡಿ ತಂದುಕೊಡುತ್ತಿದ್ದ ಶರಣ. ಶರಣರ ಮನಸ್ಸು ಮಡಿಯಾಗಬೇಕು ಎಂದು ಹೇಳುತ್ತಿದ್ದ. ಮೂಢನಂಬಿಕೆಯನ್ನು ವಿರೋಧಿಸಿ ಕಂದಾಚಾರಗಳನ್ನು ಬದಿಗೊತ್ತಿ ಶರಣರ ವಚನಗಳನ್ನು ಅವರ ಭದ್ರತೆಯನ್ನು ನೋಡಿಕೊಳ್ಳುತ್ತಿದ್ದ ಮಾಚಿದೇವ. ಮಾಚಿದೇವನ ವೀರತ್ವವನ್ನು ನೋಡಿದ ಬಸವಣ್ಣನವರು ಮಾಚಿದೇವನಲ್ಲಿ ವೀರಭದ್ರನ ಅಂಶವಿದೆ, ಸಾಕ್ಷಾತ್ ವೀರಭದ್ರನ ಅವತಾರವೇ ಎಂದು ಬಸವಣ್ಣ ಹೇಳುತ್ತಿದ್ದರು. ಸಕಲ ಶಾಸ್ತ್ರ ಪಂಡಿತರಾದ ಮಡಿವಾಳ ಮಾಚಿದೇವನ ಜಯಂತಿಯನ್ನು ಆಚರಿಸೋಣ. ಮಡಿವಾಳ ಮಾಚಿದೇವ ಕಣ್ಣು ಬಿಟ್ಟರೆ ಸಾಕು, ಬಟ್ಟೆಗಳು ದಗದಗ ಉರಿಯುತ್ತಿತ್ತು. ಅಂತಹ ಶಕ್ತಿಯನ್ನು ಹೊಂದಿದ ಮಡಿವಾಳ ಮಾಚಿದೇವನ ಜಯಂತಿ ಇಂದು. ಎಲ್ಲರೂ ಮಡಿವಾಳ ಜಯಂತಿ ಮಡಿವಾಳನಿಗೆ ನಮಸ್ಕರಿಸಿ ಆತನ ಆಶೀರ್ವಾದ ಪಡೆಯೋಣ. ನಮಸ್ಕಾರ.